ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಐವತ್ತು ಐವತ್ತು ಅನುಪಾತದಲ್ಲಿ ಏನು ನಿವೇಶನ ಹಂಚಿಕೆ ಮಾಡಿದರೆ ಅದರಲ್ಲಿ ಆ ಒಂದು ವ್ಯವಹಾರದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಅಕ್ರಮ ವ್ಯವಹಾರ ನಡೆದಿದೆ. ಆ ಅಕ್ರಮ ಹಣವನ್ನು ಅಧಿಕಾರಿಗಳು ತಮ್ಮ ಕುಟುಂಬದವರ ಹೆಸರಿನಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಹೂಡಿರುವಂಥದ್ದು ಮಾಹಿತಿ ಬಂದಿತ್ತು. ಇದಕ್ಕೆ ಪೂರಕವಾಗಿ ನನಗೆ ಈಗ ಸಿಕ್ಕಿರೋ ದಾಖಲಾತಿಗಳ ಪ್ರಕಾರ ಏನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಿಂದಿನ ಆಯುಕ್ತರಾಗಿದ್ದ ಡಿ ಬಿ ನಟೇಶ್ರವರು ಅವರ ಹೆಂಡತಿ ಶ್ರೀಮತಿ ರಶ್ಮಿಯವರ ಅವರನ್ನು ಸುಮಾರು ನಾಲ್ಕು ಸಂಸ್ಥೆಗಳಲ್ಲಿ ನಿರ್ದೇಶಕನಾಗಿ ಅಂದರೆ ಪಾಲುದಾರನಾಗಿ ಮಾಡಿ ಅದರಲ್ಲಿ ಹಣವನ್ನು ಹೂಡಿರೋದು ಕಂಡುಬರ್ತದೆ. ಸೊ ಒಂದು ಮೊದಲನೇದಾಗಿ Blue Stone Ventures Private Limited ಅಂತೇಳಿ ಒಂದು ಕಂಪ್ನಿ, ಅದಾದ ನಂತರ ಕಾವೇರಿ ಮಾ ಗಂಗಾ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಒಂದು ಕಂಪ್ನಿ, ಮತ್ತು ವಿಪಾಸನಾ ಹೆಲ್ತ್ ಕೇರ್ ಅಂತೇಳಿ ಒಂದು ಕಂಪ್ನಿ, ಸೊ ಇನ್ನೊಂದು ಅಕ್ಯುನೆ ಅಕ್ಯುನೋವಾ ಹೆಲ್ತ್ ಕೇರ್ ಕಂಪ್ನಿ ಅಂತ ನಾಲ್ಕು ಕಂಪ್ನಿಗಳಲ್ಲಿ ಶ್ರೀಮತಿ ರಶ್ಮಿರವರು ನಿರ್ದೇಶಕರಾಗಿದ್ದಾರೆ. ಸೊ ಅದರಲ್ಲಿ ನಟೇಶ್ ರವರು ಅವರ ಹೆಂಡತಿ ರಶ್ಮಿಯವರ ಮೂಲಕ ಹಣವನ್ನು ಹೂಡಿರೋದು ಕಂಡು ಬಂದಿರ್ತಾರೆ. ಬ್ಲೂ ಸ್ಟೋನ್ ವೆಂಚರ್ಸ್ ಸಂಸ್ಥೆ ಏನಿದೆ ಅದರ ಸಂಸ್ಥೆಯ ಮೂಲಕ ಭೋಗಾದಲ್ಲಿರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ಸಲ್ಲಿ ಒಂದು ಪ್ಲಾಟನ್ನು ಖರೀದಿ ಮಾಡಿರೋಂಥದ್ದು, ಮತ್ತು ಇಲವಾಲ ಹೋಬಳಿಯ ಹುಯಿಲಾಳು ಗ್ರಾಮದ ಸರ್ ಅಲ್ಲಿ ಮೂವತ್ತು ಕುಂಟೆ ಅಲ್ಲ ಒಂದು ಎಕರೆ ಮೂವತ್ತು ಕುಂಟೆ ಜಮೀನನ್ನು ಖರೀದಿ ಮಾಡಿರುವಂಥ ದಾಖಲೆಗಳು ನನಗೆ ಲಭ್ಯವಾಗಿದೆ. ಈ ಎಲ್ಲ ದಾಖಲೆಗಳನ್ನು ಆಧರಿಸಿ ಇವತ್ತು ನಾನು ಲೋಕಾಯುಕ್ತರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀನಿ. ಏನು ಐವತ್ತು ಐವತ್ತು ಅನುಪಾತದ ವ್ಯವಹಾರ ನಡೆದಿದೆ, ಅದರಲ್ಲಿ ಪಡೆದಿರ್ತಕ್ಕಂಥ ಅಕ್ರಮ ಹಣವನ್ನು ಈ ರೀತಿ ಅಧಿಕಾರಿಗಳು ತಮ್ಮ ಕುಟುಂಬದ ಹೆಸರಿನಲ್ಲಿ ಅಥವಾ ತಮ್ಮ ಆಪ್ತರ ಹೆಸರಲ್ಲಿ ಹೂಡಿರೋಂಥದ್ದು ಕಂಡು ಬಂದಿರೋದ್ರಿಂದ ಇದ್ರ ಬಗ್ಗೆ ತನಿಖೆ ನಡೆಸಿ ಕ್ರಮ ತಗೋ ತಗೊಳ್ಳಿ ಮತ್ತು ನಾನು ಮಾಡೋ ಆರೋಪ ನಿಜ ಅಂತ ಕಂಡು ಬಂದಲಿ ಅವ್ರನ್ನ ಆರೋಪಿಯನ್ನು ಮಾಡಿ ಅಂತೇಳಿ ಮನವಿ ಮಾಡಿದ್ದೀನಿ. ಸೊ ಇದೇ ರೀತಿ ಜಾರಿ ನಿರ್ದೇಶನ ಕೂಡ ನಾನು ಆ ಒಂದು ದೂರನ್ನು ಕೊಟ್ಟಿದ್ದೀನಿ.
ಏನು ಏನು ವಿಜುವಲ್ಸ್ ಕೊಡ್ತೀವಿ? You should know, you don't have a minimal common sense at least. You have a consent of citizen.
ಇಲ್ಲ ವಿಜುವಲ್ ಇಲ್ಲ ಇಲ್ಲ ಬಿಡಿ, Visual visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಇಲ್ಲಿ ಬಂದಿದ್ದಕ್ಕೆ ತಾವು.
ಏನ್ ಡ್ಯಾನ್ಸ್
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್.
ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು. ವಿಜುವಲ್ ತಗೊಂಡು ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ. ಅದ್ರಲ್ಲಿ ಡ್ಯಾನ್ಸ್ ಮಾಡೋದಲ್ಲ, ಅದನ್ನೇನ್ ಮಾಡ್ತೀರಿ ಬಿಡಿ, ಆಯ್ತು ಜಸ್ಟ್ ಬಂದಿದ್ದಾರೆ ಅಂತ ಅಷ್ಟೇನೆ. ಯಾರು ತೆಗಿತಾರೆ? ಆಯ್ತು ಬನ್ನಿ.
ಬನ್ನಿ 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 ಬನ್ನಿ
ಡ್ಯಾನ್ಸ್ ಗೀನ್ಸ್ ಎಲ್ಲ ಅದ್ರಲ್ಲಿ.
ಏನು ಏನು ವಿಜುವಲ್ಸ್ ಕೊಡ್ತೀವಿ? You should know, you don't have a minimal common sense at least. You have a consent of citizen.
ಇಲ್ಲ ವಿಜುವಲ್ ಇಲ್ಲ ಇಲ್ಲ ಬಿಡಿ, Visual visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಇಲ್ಲಿ ಬಂದಿದ್ದಕ್ಕೆ ತಾವು.
ಏನ್ ಡ್ಯಾನ್ಸ್
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್.
ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು. ವಿಜುವಲ್ ತಗೊಂಡು ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ. ಅದ್ರಲ್ಲಿ ಡ್ಯಾನ್ಸ್ ಮಾಡೋದಲ್ಲ, ಅದನ್ನೇನ್ ಮಾಡ್ತೀರಿ ಬಿಡಿ, ಆಯ್ತು ಜಸ್ಟ್ ಬಂದಿದ್ದಾರೆ ಅಂತ ಅಷ್ಟೇನೆ. ಯಾರು ತೆಗಿತಾರೆ? ಆಯ್ತು ಬನ್ನಿ.
ಬನ್ನಿ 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 ಬನ್ನಿ.
ಡ್ಯಾನ್ಸ್ ಗೀನ್ಸ್ ಎಲ್ಲ ಅದ್ರಲ್ಲಿ.
What you are going to Is it I am dancing?
ಒಂಚೂರು ಒಂಚೂರು ಹಿಂದೆ ಬರ. Okay okay, ಹಿಂದೆ ಹಿಂದೆ ಬರ, ಆಯ್ತು.
Is it I am dancing?
ನಾನು ಲೋಕಲ್ ಮಾತಾಡ್ತೀನಿ.
ಇದು wrightnews.